Hi hello everyone, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಿವತ್ತಿನ ವಿಡಿಯೋದಲ್ಲಿ ಸುಮ್ ತುಂಬ ಸಿಂಪಲಾಗಿ ಮನಿ ಸೇವಿಂಗ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಅಂದರೆ ತುಂಬ ರೀತಿಯ ವೀಡಿಯೋಗಳನ್ನ ನಾನು ಮಾಡಿದ್ದೀನಿ, ಅದಕ್ಕೆಲ್ಲದಕ್ಕೂ ನೀವು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದೀರಾ. ಅದನ್ನು ನೋಡಿ ನನಗೆ ತುಂಬ ಖುಷಿಯಾಯಿತು. ಆದರೆ ಇದು ತುಂಬ ಬಜೆಟ್ ಫ್ರೆಂಡ್ಲಿ ಆಗಿ ಸಿಂಪಲ್ಲಾಗಿ ಮಾಡುವಂಥ ಒಂದು ರೀತಿ ಇದು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ರೀತಿ ಒಂದು ಸಿಂಪಲ್ಲಾಗಿ ಮನಿ ಸೇವಿಂಗ್ ಮಾಡೋದ್ರಿಂದ ನಮಗೆ ಸುಮ್ಮನೆ ನಾವು ಅನ್ವಾಂಟೇಜಾಗಿ ಏನೇನೋ ವಸ್ತುಗಳಿಗೆ ನಾವು ದುಡ್ಡನ್ನು ಇದು ಮಾಡ್ತೀವಿ. ಅದರಿಂದ ಈ ರೀತಿ ಕೂಡ ಕೂಡಿಡೋದ್ರಿಂದ ಒಂದು ಆರು ತಿಂಗಳಿಗೆ, ಒಂದು ವರ್ಷಕ್ಕೆ ನಮಗೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಅಂದರೆ ಮಕ್ಕಳ ಎಜುಕೇಷನಿಗಾಗಿರ್ಬೋದು, ಮನೆಯಲ್ಲಿ ಏನಾದರೂ ಒಂದು ಐಟಮ್ ತರೋಕ್ಕಾಗಿರ್ಬೋದು, ಮತ್ತು ನಾವು ಏನಾದರೂ ಯಾರಿಗಾದರೂ ಸ್ವಲ್ಪ ಅಮೌಂಟ್ನ ಏನಾದರೂ ಕೊಡೋದಿದ್ರೆ ಆರು ತಿಂಗಳ ತನಕ ಎಲ್ಲ ಮನಿ ಸೇವಿಂಗ್ ಮಾಡಿಕೊಂಡು ನಾವು ಅವರಿಗೆ ತೀರಿಸ್ಕೋಬಹುದು ಈ ರೀತಿ. ಇಲ್ಲಾಂದರೆ ನಾವು ಹೆಣ್ಮಕ್ಳಿಗಂತೂ ಚಿನ್ನ ತಗೊಳ್ಳೋದು ಅಂದರೆ ತುಂಬ ಆಸೆನೇ ಇರುತ್ತೆ ಅಲ್ವಾ? ಅದಕ್ಕಾಗಿ ಕೂಡ ನಾವು ಈ ರೀತಿ ಒಂದು ಒಂದು ಟ್ರಿಕ್ನ ನಾವು ಫಾಲೋ ಮಾಡ್ಬೋದು. ಈ ಮನಿ ಸೇವಿಂಗ್ ಚಾಲೆಂಜ್ ಬಂದುಬಿಟ್ಟು ತುಂಬ ಸಿಂಪಲ್ ಆಗಿದೆ, ತುಂಬ ಯೂಸ್ಫುಲ್ ಆಗಿ ಕೂಡ ಇದೆ. ಬನ್ನಿ, ನಿಮಗೆ ವಿಡಿಯೋದಲ್ಲಿ ನಾನು ಯಾವ ರೀತಿ ಅನ್ನೋದನ್ನ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ನಾನು ವೀಕ್ಲಿ ಒನ್ ಟೈಮ್ ಅಂತ ಹೇಳಿ ಹೇಳಿದೆ ಅಲ್ವಾ? ವೀಕ್ಲಿ ಒನ್ ಟೈಮ್ ಅಥವಾ ಎರಡು ಟೈಮ್. ಈಗ ಸಂಡೇ ಇನ್ನೂರು ರೂಪಾಯಿ ಹಾಕೋದು ಆ ರೀತಿ. ಅಥವಾ ನಿಮಗೆ ಅದು ಟಫ್ ಆಗುತ್ತೆ ಅಂದರೆ ಸಂಡೇ ಒಂದಿನ ಇನ್ನೂರು ರೂಪಾಯಿ ಹಾಕಂದರೆ ಸ್ಯಾಟರ್ಡೇ ನೂರು ರೂಪಾಯಿ ಹಾಕಿ, ಸಂಡೇ ನೂರು ರೂಪಾಯಿ ಹಾಕಿ ಅಲ್ವಾ? ಆವಾಗ ವೀಕ್ಲಿ ಒನ್ ಟೈಮು ಇನ್ನೂರು ರೂಪಾಯಿ ಹಾಕ್ದಂಗೆ ಆಗುತ್ತೆ. ಎರಡು ದಿನವೂ ನೂರು ನೂರು ರೂಪಾಯಿ ಹಾಕೋದು. ಈಗ ನಮಗೆ ವೀಕ್ಲಿ ಈ ರೀತಿ ನಾವು ಟೂ ಹಂಡ್ರೆಡ್ ರುಪೀಸ್ನ ಸೇವ್ ಮಾಡೋದ್ರಿಂದ ನಮಗೆ ಟೂ ಹಂಡ್ರೆಡ್ ರುಪೀಸ್ ಇಂಟು ವರ್ಷಕ್ಕೆ ಐವತ್ತೆರಡು ವಾರ ಅಲ್ವಾ? ಆಗ ನಮಗೆ ವರ್ಷಕ್ಕೆ ಎರಡು ಐವತ್ತೆರಡು ವಾರ ಅಂದಾಗ two hundred into fifty two ಎಷ್ಟು ಬರುತ್ತೆ ಅಮೌಂಟ್ ಅಂದರೆ ಹತ್ತು ಸಾವಿರದ ನಾನ್ನೂರು ರೂಪಾಯಿ ಬರುತ್ತೆ. Weekly weekly two hundred save ಮಾಡಿಬಿಟ್ಟು ಒಂದು ವರ್ಷಕ್ಕೆ ಹತ್ತು ಸಾವಿರದ ನಾನ್ನೂರು ರೂಪಾಯಿ ಬರುತ್ತೆ. ಈಗ ಇದು ನಮಗೆ ಜಾಸ್ತಿ ಆಗುತ್ತೆ, ಈ ರೀತಿ ಒಂದು ವರ್ಷಕ್ಕೆಲ್ಲ ಆಗಲ್ಲ ಅನ್ನೋರು ಸಿಕ್ಸ್ ಮಂತಿಗೆ. ಈಗ ನಾನು ಇದನ್ನು ಒಂದು ವರ್ಷಕ್ಕೆ ಹೇಳಿದೆ ಅಲ್ವಾ? ಈಗ ಟೂ ಹಂಡ್ರೆಡ್ ಇಂಟು ಆರು ತಿಂಗಳಿಗೆ ನಮಗೆ ಸಾಕು ಅನ್ನೋರಿಗೆ, ಆರು ತಿಂಗಳು ಅಂದರೆ ಈಗ ವರ್ಷಕ್ಕೆ ಐವತ್ತೆರಡು ವಾರ ಅಂದಮೇಲೆ ಆರು ತಿಂಗಳಿಗೆ ಇಪ್ಪತ್ತಾರು ವಾರ, ಟೂ ಹಂಡ್ರೆಡ್ ಇಂಟು ಇಪ್ಪತ್ತಾರು. ಈಗ ಇದೆಷ್ಟು ಅಂದರೆ ಐದು ಸಾವಿರದ ಇನ್ನೂರು ರೂಪಾಯಿ ಬರುತ್ತೆ ಟೋಟಲ್ ಅಮೌಂಟ್. ನಮಗಿಷ್ಟು ಸಾಕು ಅನ್ನೋರು ಇಷ್ಟು ಕೂಡ ಮಾಡ್ಕೋಬಹುದು, ಇಲ್ಲಾಂದರೆ ನಿಮ್ಮ ಇಷ್ಟ. ಈಗ ನಿಮಗೆ ಇದು ಬಂದ್ಬಿಟ್ಟು ಫಸ್ಟ್ನೇ ಟಿಪ್ಸ್. ಈಗ ಎರಡನೇ ಟಿಪ್ಸ್ ಬಂದ್ಬಿಟ್ಟು ಯಾವ ರೀತಿ ಅಂದರೆ, ಈಗ ಎರಡನೇ ಟಿಪ್ಸು, ನಾವು ಸ್ವಲ್ಪ ಜಾಸ್ತಿನೇ ಇದು ಮಾಡ್ತೀವಿ ಅನ್ನೋರಿಗೆ ನೂರೈವತ್ತು ರೂಪಾಯಿಂದ ಸೇವಿಂಗ್ ಮಾಡೋದು. ಇದು ಹೇಗೆ ಅಂದರೆ, ಈಗ ನೀವು ಸ್ಯಾಟರ್ಡೆ ನೂರೈವತ್ತು ರೂಪಾಯಿ ಹಾಕಿದ್ರೆ ಮತ್ತು ಸಂಡೇ ನೂರೈವತ್ತು ರೂಪಾಯಿ ಹಾಕೋದು ಅಲ್ವಾ? ಇದು ಕೂಡ ಈಸಿನೇ ಅಲ್ವಾ? ಟೋಟಲ್ ಎಷ್ಟಾಯಿತು? ಮುನ್ನೂರು ರೂಪಾಯಿ ಆಯಿತು. ಮುನ್ನೂರು ಇಂಟು ಐವತ್ತೆರಡು ಎಷ್ಟಾಯಿತು? ಒಂದು ವರ್ಷಕ್ಕೆ ಹದಿನೈದು ಸಾವಿರದ ಆರುನೂರಾಯಿತು ಅಲ್ವಾ? ಹದಿನೈದು ಸಾವಿರದ ಆರುನೂರು ರೂಪಾಯಿ ಆಯಿತು. ಇದೇ ನಾವು ಸಿಕ್ಸ್ ಮಂತಿಗೆ ಸಾಕು ಅನ್ನೋರಿಗೆ, ಇದನ್ನೇ ನಾವು ಸಿಕ್ಸ್ ಮಂತಿಗೆ ಇದು ಮಾಡ್ತೀವಿ ಅನ್ನೋರಿಗೆ ಮುನ್ನೂರು ಇಂಟು ಆರು ಎಷ್ಟಾಯಿತು? ಮುನ್ನೂರು ಇಂಟು ಸಾರಿ ಮುನ್ನೂರು ಇಂಟು ಇಪ್ಪತ್ತಾರು ಮುನ್ನೂರು ಇಂಟು ಇಪ್ಪತ್ತಾರು ಅನ್ನೋರಿಗೆ ಏಳು ಸಾವಿರದ ಎಂಟುನೂರು ಆರು ತಿಂಗಳಿಗೆ. ಈಗ ಇದು ಮೂರನೇ, ಈಗ ಇದು ಬಂದುಬಿಟ್ಟು ಆರು ತಿಂಗಳಿಗೆ ಏಳು ಸಾವಿರದ ಎಂಟುನೂರು ಆಯ್ತಲ್ವಾ? ಈಗ ಇದು ಇನ್ನೂ ಇದಕ್ಕೂ ಕೂಡ ನಾವು ಸ್ವಲ್ಪ ಜಾಸ್ತಿನೇ ಸೇವಿಂಗ್ ಮಾಡೋಣ ಅನ್ನೋರಿಗೆ ಮೂರನೇ ಟಿಪ್ಸ್ ಇದು ಬಂದುಬಿಟ್ಟು ಇದು ಬಂದುಬಿಟ್ಟು ಸ್ಯಾಟರ್ಡೇ ಇನ್ನೂರು ರೂಪಾಯಿ ಹಾಕಿದ್ರೆ ಸಂಡೇ ಕೂಡ ಇನ್ನೂರು ರೂಪಾಯಿ ಹಾಕೋದು. ಸ್ವಲ್ಪ ಕಾಸ್ಟ್ಲಿಯಾಗಿ ನಾವು ಸ್ವಲ್ಪ ಜಾಸ್ತಿ ಅಮೌಂಟ್ ಮಾ ಸೇವ್ ಮಾಡ್ತೀವಿ ಅನ್ನೋರಿಗೆ ವಾರಕ್ಕೆ ನಾನ್ನೂರು ರೂಪಾಯಿ ಹಾಕೋದು. ಈಗ ನಾನ್ನೂರು ಇಂಟು ಐವತ್ತೆರಡು ಅಂದರೆ ಇದು ವರ್ಷಕ್ಕೆ ಎಷ್ಟು ಅಮೌಂಟ್ ಸೇವ್ ಆಗುತ್ತೆ ಅಂದರೆ ನಮ್ಮದು ಇಪ್ಪತ್ತು ಸಾವಿರದ ಇಪ್ಪತ್ತು ಸಾವಿರದ ಎಂಟುನೂರು ರೂಪಾಯಿ ಸೇವ್ ಆಗುತ್ತೆ. ಇದೇ ಅಮೌಂಟನ್ನು ಈಗ ನಾವು ಇಪ್ಪತ್ತು ಸಾವಿರದ ಎಂಟುನೂರು ರೂಪಾಯಿ ಸೇವ್ ಆಗುತ್ತೆ. ಈ ರೀತಿ ನಾವು ಸಿಂಪಲಾಗಿ ಒಂದು ವರ್ಷಕ್ಕೆ ನಾವು ಸೇವ್ ಮಾಡ್ಕೋಬಹುದು. ಇಲ್ಲ ಆರು ತಿಂಗ್ಳಿಗೆ ಸಾಕು ಅನ್ನೋರು ಆರು ತಿಂಗ್ಳಿಗೆ ಕೂಡ ಸ್ಟಾಪ್ ಮಾಡ್ಕೋಬಹುದು, ಇದು ಅವ್ರವ್ರ ಇಷ್ಟ. ಈಗ ಇದೇ ರೀತಿಯಾಗಿ ನಾವು ಈಗ ಇಷ್ಟು ಸಂಘದಲ್ಲೆಲ್ಲ ದುಡ್ಡು ಕಟ್ಟಿ ಎಲ್ಲ ರೂಢಿ ಇರುತ್ತೆ ತುಂಬ ಹೆಣ್ಮಕ್ಳಿಗೆ. ಅದು ಈಗ ಒಂದು ವಾರಕ್ಕೆ ನಾವು ಸಂಘದಲ್ಲಿ ಸಾವಿರ ಎರಡು ಸಾವಿರ ಎಲ್ಲ ಕಟ್ಟೋದಿರುತ್ತೆ. ಅದಕ್ಕಿಂತ ಈ ರೀತಿ ಮುನ್ನೂರು ನಾನ್ನೂರು ರೂಪಾಯಿನೆಲ್ಲ ನಾವು ಒಂದು ಉಂಡಿಗೆ ಹಾಕೋದ್ರಿಂದ ಎಷ್ಟು ಇದಾಗುತ್ತೆ ಅಲ್ವಾ? ಈಗ ವಾರಕ್ಕೆ ಒಂದು ಸಲ ನಾವು ವಾರಕ್ಕೆ ಒಂದು ಸಲ ನಾವೀಗ ಒಂದು ಐನೂರು ರೂಪಾಯಿನ ಒಂದು ಉಂಡಿಗೆ ಹಾಕ್ಕೊಂಡ್ರೆ ಸಾಕು. ಈ ರೀತಿನ ಇದನ್ನೇ ಈಗ ವಾರದ ಒಂದು ದಿನಕ್ಕೆ ನಾವು ಐನೂರು ರೂಪಾಯಿ ಹಾಕ್ತೀವಿ ಅನ್ನೋರು ಕೂಡ ಎಷ್ಟು ದುಡ್ಡನ್ನು ಸೇವ್ ಮಾಡ್ಬೋದಲ್ವಾ? ಎಷ್ಟು ಹೆಲ್ಪ್ಫುಲ್ ಆಗಿರುತ್ತೆ ನಮಗೆ. ಈಗ ಬರೀ ನಾನ್ನೂರು ರೂಪಾಯಿನ ಹಾಕೋದ್ರಿಂದನೇ ನಮಗೆ ಇಪ್ಪತ್ತು ಸಾವಿರದ ಎಂಟುನೂರು ಅಂದರೆ ಇಪ್ಪತ್ತೊಂದು ಸಾವಿರ ರೂಪಾಯಿ ತನಕನೂ ನಾವು ಸೇವ್ ಮಾಡ್ಬೋದು. ಅದೇ ರೀತಿಯಾಗಿ ಮನ್ಸು ಮಾಡಿ ಸ್ವಲ್ಪ ಒಂದು ಐನೂರು ರೂಪಾಯಿ ಇಲ್ಲ ಒಂದು ನಾನ್ನೂರು ಮುನ್ನೂರು ನೂರು ನೂರು ರೂಪಾಯಿ ಆದ್ರೂ ಸೇವ್ ಮಾಡೋದ್ರಿಂದನೂ ಅಮೌಂಟ್ ಆಗುತ್ತೆ. ಆದರೆ ಒಂದು ಐನೂರು ರೂಪಾಯಿ ಎಲ್ಲ ಮಾಡೋದ್ರಿಂದ ನಮಗೊಂದು ವರ್ಷಕ್ಕೆ ಒಂದು ದೊಡ್ಡ ಅಮೌಂಟಾಗಿ ಸಿಗುತ್ತೆ. ಈ ರೀತಿ ಸೇವಿಂಗ್ ಮಾಡಬಹುದು.
ನೋಡಿ, ಈ ರೀತಿ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ತನಕನೂ ಸೇವ್ ಆಗುತ್ತೆ. ಈ ರೀತಿ ಒಂದು ಐನೂರು ರೂಪಾಯಿನ ಕೂಡ ನಾವು ಹಾಕಿ ಸೇವ್ ಮಾಡ್ತೀನಿ ಅನ್ನೋರು ಕೂಡ ಮಾಡ್ಕೋಬೋದು. ಆದರೆ ವಾರದಲ್ಲಿ ಒಂದು ಎರಡು ದಿನ ಇಟ್ಕೊಳ್ಳಿ, ಸ್ಯಾಟರ್ಡೆ ಸಂಡೇ, ಇಲ್ಲಾಂದರೆ ಮಂಡೇ ಟ್ಯೂಸ್ಡೇ, ಯಾವ ಟೈಮಿಗೆ ನೀವು ಇಟ್ಕೊಳ್ತೀರೋ ಆ ರೀತಿ ನಿಮ್ಮ ಹೆಲ್ಪ್ಫುಲ್ಲಿಗೆ. ಈ ರೀತಿ ಮನಿ ಸೇವಿಂಗ್ ಮಾಡೋದ್ರಿಂದ ನಾವು ದೊಡ್ಡ ಒಂದು ಅಮೌಂಟಲ್ಲಿ ಒಂದು ಗೋಲ್ಡನ್ನು ತಗೋಬೋದು. ನಮಗೆ ಕಷ್ಟಕ್ಕೆ ಸಹಾಯಕ್ಕೆ ಬರೋದೇ ಮೊದಲು ಗೋಲ್ಡ್. ಅಂದರೆ ನಾವು ಇನ್ನೊಬ್ಬರ ಹತ್ರ ಹೋಗಿ ಕೈ ಚಾಚೋದಕ್ಕಿಂತ ನಮ್ಮ ಹತ್ರ ಗೋಲ್ಡ್ ಇದ್ದರೆ ಅದನ್ನು ಇಟ್ಬಿಟ್ಟು ನಾವು ಯಾವ ರೀತಿ ಬೇಕಾದರೂ ನಮ್ಮ ಹಣನ ನಾವು ಇದು ಮಾಡ್ಕೋಬಹುದು ಅಲ್ವಾ. ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಪ್ಲೀಸ್ ಇಷ್ಟ ಆಗಿದ್ದರೆ like, share, comment and subscribe ಮಾಡಿ. Thank you for watching.